ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ಯಾರನ್ನಾದರೂ ತುಂಬ ಇಷ್ಟಪಡ್ತಾ ಇದ್ದರೆ ಅವರು ನಿಮ್ಮಿಂದ ದೂರ ಆಗಬಾರ್ದು, ಕಡೆಯವರೆಗೂ ಅವರು ನಿಮ್ಮ ಜೊತೆನೇ ಇರಬೇಕು. ನೀವು ಇಷ್ಟಪಟ್ಟವರು ನಿಮಗೆ ಆಕರ್ಷಣೆ ಆಗಬೇಕು, ಅವ್ರ ಜೊತೆ ನಿಮ್ಮ ಮದುವೆ ಆಗಬೇಕು ಅಂದರೆ ನೀವು ಏನು ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಚಿಕ್ಕದಾಗಿ ತಿಳಿಸ್ಕೊಡ್ತೀನಿ. ಬನ್ನಿ, ನಾವು ಹೇಳ್ಕೊಡುವಂಥ ಈ ಒಂದು ಚಿಕ್ಕ ತಂತ್ರಸಾರವನ್ನು ಮಾಡಿ ನೋಡಿ, ಖಂಡಿತ ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಇದು ಸನಾತನ ಧರ್ಮದಲ್ಲಿ ಇರುವಂಥ ಒಂದು ವಶೀಕರಣ ತಂತ್ರ. ಇದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಏನು ಮಾಡಬೇಕಂದ್ರೆ, ನೀವು ಒಂದು ಸೂಜಿ, 2 ಬೆಳ್ಳುಳ್ಳಿ ಎಸಳನ್ನು ತಗೋಬೇಕು. ಈ ಎರಡೂ ವಸ್ತುಗಳನ್ನು ತಗೊಂಡು ಮೊದಲಿಗೆ ಬೆಳ್ಳುಳ್ಳಿ ಎಸಳು ಮೇಲೆ ಒಂದು ಬೆಳ್ಳುಳ್ಳಿ ಎಸಳನ್ನು ತಗೋಬೇಕು. ಒಂದು ಬೆಳ್ಳುಳ್ಳಿ ಎಸಳು ಮೇಲೆ ನಿಮ್ಮ ಹೆಸರನ್ನು ಫಸ್ಟ್ ಬರ್ಕೊಳ್ಳಿ. ನಿಮ್ಮ ಹೆಸರನ್ನು ಬರೆದಾದ್ಮೇಲೆ ಇನ್ನೊಂದು ಬೆಳ್ಳುಳ್ಳಿ ಎಸಳಿರುತ್ತಲ್ಲ, ಆ ಎಸಳಿನ ಮೇಲೆ ನೀವು ನೀವಿಷ್ಟಪಟ್ಟ ವ್ಯಕ್ತಿ ಹೆಸರನ್ನು ಬರ್ಕೊಂಡು ಆ ನಂತರ ಸೂಜಿಯನ್ನು ತಗೊಂಡು ಈ ಬೆಳ್ಳುಳ್ಳಿ ಎಸಳಿರುತ್ತಲ್ಲ, ಈ ಬೆಳ್ಳುಳ್ಳಿ ಎಸಳನ್ನು ನೀವು ಇಷ್ಟಪಟ್ಟಂಥ ವ್ಯಕ್ತಿ ಹೆಸರನ್ನು ಹೇಳ್ಕೊಂಡು ಈ ಸೂಜಿಗೆ ಚುಚ್ಚಬೇಕು. ಚುಚ್ಚಬೇಕಾದ್ರೆ ನೀವು ಒಂದು ಮಂತ್ರವನ್ನು ಹೇಳ್ಕೊಂಡು ಚುಚ್ಚಬೇಕು. ಓಂ ಚಾಮುಂಡಾಯ ಆಕರ್ಷಣಾಯ, ನೀವು ಇಷ್ಟಪಟ್ಟಂಥ ವ್ಯಕ್ತಿ ಹೆಸರನ್ನು ಸೇರಿಸ್ಕೊಂಡು ಈ ಮಂತ್ರವನ್ನು ಹೇಳ್ಕೊಂಡು ಆಮೇಲೆ ನೀವು ಸೂಜಿಗೆ ಈ ಒಂದು ಬೆಳ್ಳುಳ್ಳಿ ಹೆಸರನ್ನು ಚುಚ್ಚಬೇಕು. ಈ ಮಂತ್ರವನ್ನು 9 ಬಾರಿ ಇಲ್ಲ 21 ಬಾರಿ ನೀವು ಜಪ ಮಾಡಿಕೊಂಡು ಸೂಜಿ ಸಮೇತವಾಗಿ, ಬೆಳ್ಳುಳ್ಳಿ ಸೂಜಿ ಸಮೇತವಾಗಿ ಇದನ್ನು ನೀವು ತಗೊಂಡು ಹೋಗಿ ಯಾವುದಾದ್ರೂ ನೀರಿರುವಂಥ ಜಾಗದಲ್ಲಿ ಹಾಕಿ ಬರಬೇಕಾಗತ್ತೆ. ಇದು ತುಂಬ ಸುಲಭ ಹಾಗೂ ಸರಳ ತಂತ್ರ ಆಗಿರುತ್ತೆ. ಯಾರೆಲ್ಲ ನೀವು ಇಷ್ಟಪಟ್ಟವರನ್ನು ನಿಮ್ಮಂತೆ ಮಾಡ್ಕೋಬೇಕು ಅವರು ಈ ತಂತ್ರಸಾರವನ್ನು ಮಾಡಿ ನೋಡಿ. ಆಗ ನೀವೇ ನಮ್ಗೆ ಹೇಳ್ತೀರಾ, ಖಂಡಿತ ಅವ್ರಿಗೆ ಒಳ್ಳೇದಾಗುತ್ತೆ. ಆದರೆ ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಬೇಕು. ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿದ್ದೇ ಆದರೆ ನೀವಿಷ್ಟಪಟ್ಟಂಥ ವ್ಯಕ್ತಿ ಮಾತ್ರ ನಿಮಗೆ ಸಿಗಲಿ ಅಂತ ನೀವು ಮಾಡಬೇಕು. ಆಗ ನಿಮಗೆ ಈ ಒಂದು ತಂತ್ರಸಾರ ವರ್ಕ್ ಆಗುತ್ತೆ. ನೀವು ಕೆಟ್ಟ ಉದ್ದೇಶ ಇಟ್ಕೊಂಡು ಮಾಡಿದರೆ ಖಂಡಿತ ಇದು ನಿಮಗೆ ರಿವರ್ಸ್ ಹೊಡೆಯುತ್ತೆ, ಹೇಳ್ತಾ ಇದ್ದೀನಿ. ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಿ, ನೀವು ಇಷ್ಟಪಟ್ಟವರು ನಿಮ್ಮಂತೆ ಆಗ್ತಾರೆ. ಈ ರೀತಿಯ ಒಂದು ತಂತ್ರಸಾರ ಅಲ್ಲದೆ ನಿಮ್ಮ ಬೇರೆ ಯಾವುದೇ ರೀತಿಯ ಒಂದು ಸಮಸ್ಯೆ ಇದ್ದರೂ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಮ್ಮ ಗುರೂಜಿಗೆ ಒಮ್ಮೆ ನೀವು ಕಾಲ್ ಮಾಡಿ ನೋಡಿ. ನಿಮ್ಮ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೆಲವೇ ದಿನಗಳಲ್ಲಿ ಅವ್ರಿಗೆ ಶಾಶ್ವತವಾದ ಪರಿಹಾರವನ್ನು ಮಾಡಿಕೊಡ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ಧನ್ಯವಾದಗಳು.